ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಅಭ್ಯಾಸಗಳು. ಮೊದಲನೇ ಮೇನ್, ಬಿಟ್ಟ ಜಾಗವನ್ನು ತುಂಬಿ. ಎ, ಪೋಷಕ ಸಸ್ಯದ ಕಾಯಿಕ ಭಾಗದಿಂದ ಹೊಸ ಜೀವಿಯು ಉತ್ಪತ್ತಿಯಾಗುವುದಕ್ಕೆ ಡ್ಯಾಶ್ ಎನ್ನುವರು. ಉತ್ತರ ಕಾಯಜ ಸಂತಾನೋತ್ಪತ್ತಿ. ಬಿ, ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಡ್ಯಾಶ್ ಎನ್ನುವರು. ಏಕಲಿಂಗಿ. ಸಿ, ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಗೆ ಡ್ಯಾಶ್ ಎನ್ನುವರು. ಪರಾಗಸ್ಪರ್ಶ. ನಂತರ ಡಿ, ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಗಕ್ಕೆ ಡ್ಯಾಶ್ ಎನ್ನುವರು. ಉತ್ತರ ಯುಗ್ಮಜ. ಇ, ಬೀಜ ಪ್ರಸರಣವು ಡ್ಯಾಶ್ ಡ್ಯಾಶ್ ಮತ್ತು ಡ್ಯಾಶ್ಗಳ ಮೂಲಕ ಜರುಗುತ್ತದೆ. ಉತ್ತರ ಗಾಳಿ, ನೀರು ಮತ್ತು ಪ್ರಾಣಿಗಳ ಮೂಲಕ. ಎರಡನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳನ್ನು ವಿವರಿಸಿ ಉದಾಹರಣೆಗಳನ್ನು ನೀಡಿ. ಉತ್ತರವನ್ನು ನಾವೀಗ ನೋಡೋಣ. ಸಸ್ಯಗಳಲ್ಲಿನ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳು. ಮೊದಲನೇದು ಕಾಯಜ ಪ್ರಸರಣ. ಬೇರುಗಳು, ಕಾಂಡಗಳು, ಎಲೆಗಳು ಮತ್ತು ಮೊಗ್ಗುಗಳಿಂದ ಹೊಸ ಸಸ್ಯಗಳನ್ನು ಉತ್ಪಾದಿಸುವ ಸಸ್ಯದ ಸಾಮರ್ಥ್ಯವನ್ನು ಕಾಯಜ ಪ್ರಸರಣ ಎನ್ನುವರು. ಉದಾಹರಣೆ ಆಲೂಗಡ್ಡೆ ಮೊಳಕೆಯೊಡೆಯುವುದು, ಗುಲಾಬಿ ಕಾಂಡ ಕತ್ತರಿಸುವಿಕೆ. ನೆಕ್ಸ್ಟು ಮೊಗ್ಗುವಿಕೆ. ಸಸ್ಯದ ಕೋಶದ ಮೇಲ್ಮೈಯಿಂದ ಹೊರಚಾಚುವ ಸಣ್ಣ ಗಂಟಿನಾಕಾರದ ಬೆಳವಣಿಗೆಗೆ ಮೊಗ್ಗು ಎನ್ನುವರು. ಈ ಮೊಗ್ಗು ನಿಧಾನವಾಗಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಟ್ಟು ಹೊಸ ಕೋಶಗಳಾಗಿ ಬೆಳೆಯುತ್ತವೆ. ಇದನ್ನು ಸಾಮಾನ್ಯವಾಗಿ ಈಸ್ಟ್ನಲ್ಲಿ ಕಾಣಬಹುದು. ನೆಕ್ಸ್ಟು ತುಂಡಾಗುವಿಕೆ. ಈ ವಿಧಾನದಲ್ಲಿ ಪೋಷಕ ಸಸ್ಯದ ತುಣುಕುಗಳಿಂದ ಹೊಸ ಜೀವಿ ರೂಪುಗೊಳ್ಳುತ್ತವೆ. ಇದು ಸ್ಪೈರೋಗೈರಾದಲ್ಲಿ ಕಂಡುಬರುತ್ತದೆ. ನಾಲ್ಕನೇದು ಬೀಜಕ ಉತ್ಪತ್ತಿ. ಅನೇಕ ಹೂ ಬಿಡದ ಸಸ್ಯಗಳು ಬೀಜಕ ರಚನೆಯ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತವೆ. ಬೀಜಕವು ಗಟ್ಟಿಯಾದ ರಕ್ಷಣಾ ಕವಚವನ್ನು ಹೊಂದಿರುತ್ತವೆ. ಅನುಕೂಲಕರ ಪರಿಸ್ಥಿತಿ ದೊರಕಿದಾಗ ಬೀಜಕ ಮೊಳಕೆಯೊಡೆದು ಹೊಸ ಜೀವಿಯಾಗಿ ಬೆಳೆಯುತ್ತವೆ. ಶಿಲೀಂಧ್ರ, ಹಾವಸೆ ಮತ್ತು ಜರಿಗಿಡಗಳಂತಹ ಸಸ್ಯಗಳಲ್ಲಿ ಈ ಕ್ರಿಯೆಯನ್ನು ನೋಡಬಹುದು. ಮೂರನೇ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ನೀವು ಏನು ಅರ್ಥ ಮಾಡಿಕೊಂಡಿರಿ? ವಿವರಿಸಿ.
ಲೈಂಗಿಕ ಸಂತಾನೋತ್ಪತ್ತಿ ಎನ್ನುವುದು ಬೀಜಗಳ ಉತ್ಪಾದನೆಯನ್ನು ಒಳಗೊಂಡಿರುವ ಒಂದು ಪ್ರಕ್ರಿಯೆಯಾಗಿದೆ. ಹೆಚ್ಚಿನ ಸಸ್ಯಗಳು ಹೂಗಳ ಸಹಾಯದಿಂದ ಲೈಂಗಿಕವಾಗಿ ಸಂತಾನೋತ್ಪತ್ತಿ ಮಾಡುತ್ತವೆ. ಹೂವಿನ ಮುಖ್ಯ ಕಾರ್ಯವೆಂದರೆ ಸಂತಾನೋತ್ಪತ್ತಿ ಮತ್ತು ಆದ್ದರಿಂದ ಹೊಸ ಸಸ್ಯಗಳಾಗಿ ಬೆಳೆಯುವ ಹೊಸ ಬೀಜಗಳನ್ನು ಅಭಿವೃದ್ಧಿಪಡಿಸುವುದು. ನಾಲ್ಕನೇ ಪ್ರಶ್ನೆ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರುವ ಮುಖ್ಯ ವ್ಯತ್ಯಾಸವೇನು ತಿಳಿಸಿ. ಅಲೈಂಗಿಕ ಸಂತಾನೋತ್ಪತ್ತಿ ಪುರುಷಲಿಂಗ ಮತ್ತು ಹೆಣ್ಣು ಲಿಂಗಾಣುಗಳ ಅವಶ್ಯಕತೆ ಇಲ್ಲ. ಲೈಂಗಿಕ ಸಂತಾನೋತ್ಪತ್ತಿ ಪುರುಷಲಿಂಗ ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟ್, ವಿಶೇಷ ಸಂತಾನೋತ್ಪತ್ತಿ ಭಾಗಗಳ ಅಗತ್ಯವಿಲ್ಲ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೂವು ಸಸ್ಯದ ಸಂತಾನೋತ್ಪತ್ತಿ ಭಾಗವಾಗಿದ್ದು ಅದು ಸಸ್ಯದ ಲೈಂಗಿಕ ಅಂಗ ಹೊಂದಿರುತ್ತದೆ. ಉದಾಹರಣೆ ಈಸ್ಟ್, ಗುಲಾಬಿ, ಮಲ್ಲಿಗೆ, ಆಲೂಗಡ್ಡೆ ಇತ್ಯಾದಿ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ದಾಸವಾಳ, ಜೋಳ, ಪಪ್ಪಾಯಿ. ಮುಂದಿನ ಪ್ರಶ್ನೆ, ಐದನೆಯ ಪ್ರಶ್ನೆ, ಹೂವಿನ ಪ್ರಜನನ ಭಾಗಗಳನ್ನು ಚಿತ್ರಿಸಿ. ಮೊದಲನೇದು ಕೇಸರ. ಇದು ಕೇಸರದ ಚಿತ್ರ. ಇಲ್ಲಿ ಮೊದಲನೇ ಭಾಗ ನೀವೇನು ನೋಡ್ತಾ ಇದ್ದೀರಾ ಅದು ಪರಾಗಕೋಶ. ಎರಡನೆಯ ಭಾಗ ಅದು ಕೇಸರ ದಂಡ. ಎರಡನೇ ಚಿತ್ರ ಶಲಾಕೆ. ಇದರಲ್ಲಿ ಮೇಲ್ಭಾಗ ಶಲಾಕಾಗ್ರ ಆಗಿರುತ್ತೆ. ಇಲ್ಲಿರುವಂತಹ ನಳಿಕೆ ಅದು ಶಲಾಕಾ ನಳಿಕೆ. ನೆಕ್ಸ್ಟ್ ಈ ಬಲ್ಜ್ ಪಾರ್ಟ್ ಇದೆಯಲ್ಲ ಅದನ್ನು ನಾವು ಅಂಡಾಶಯ ಅಂತ ಕರಿತೀವಿ. ಅಂಡಾಶಯದ ಒಳಗಡೆ ಇರೋದು ಅಂಡಕ. ಮುಂದಿನ ಪ್ರಶ್ನೆ ಅಂದರೆ ಆರನೆಯ ಪ್ರಶ್ನೆ, ಸ್ವಕೀಯ ಪರಾಗಸ್ಪರ್ಶ ಹಾಗೂ ಪರಕೀಯ ಪರಾಗಸ್ಪರ್ಶದ ನಡುವೆ ಇರುವ ವ್ಯತ್ಯಾಸವನ್ನ ವಿವರಿಸಿ. ಸ್ವಕೀಯ ಪರಾಗಸ್ಪರ್ಶ, ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆ ಆಗುತ್ತದೆ. ಪರಕೀಯ ಪರಾಗಸ್ಪರ್ಶದಲ್ಲಿ ಒಂದು ಹೂವಿನ ಪರಾಗಕೋಶದಿಂದ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆ. ಇದು ದ್ವಿಲಿಂಗಿ ಹೂಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಇದು ಏಕಲಿಂಗಿ ಮತ್ತು ದ್ವಿಲಿಂಗಿ ಹೂಗಳಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಉತ್ತರ, ಲಿಂಗಾಣು ಸಂಯೋಗಗೊಂಡು ಉಂಟಾಗುವ ಕೋಶವನ್ನು ಯುಗ್ಮಜ ಎನ್ನುವರು. ಯುಗ್ಮಜವನ್ನುಂಟು ಮಾಡಲು ಪುರುಷಲಿಂಗ ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಿಷೇಚನ ಎನ್ನುವರು. ಯುಗ್ಮಜವು ಮುಂದೆ ಭ್ರೂಣವಾಗಿ ಬೆಳೆಯುತ್ತದೆ. ಎಂಟನೇ ಪ್ರಶ್ನೆ, ಬೀಜ ಪ್ರಸರಣವಾಗುವ ಹಲವು ವಿಧಾನಗಳನ್ನು ವಿವರಿಸಿ. ಮೊದಲನೇದು ಪ್ರಾಣಿಗಳಿಂದ ಪ್ರಸರಣ. ಬೀಜಗಳು ಪ್ರಾಣಿಗಳ ದೇಹಕ್ಕೆ ಅಂಟಿ ಬೇರೆ ಜಾಗಕ್ಕೆ ಕೊಂಡೊಯ್ಯುತ್ತವೆ. ಬಿ ಗಾಳಿಯಿಂದ ಪ್ರಸರಣ. ಗಾತ್ರದಲ್ಲಿ ಚಿಕ್ಕದಿರುವ ನಾರುಭರಿತ ಮ ಅಥವಾ ಕೂದಲಿನಂತಹ ರಚನೆ ಇರುವ ಬೀಜಗಳು ಗಾಳಿಯಿಂದ ಚದುರಿ ಹೋಗುತ್ತವೆ. ನೆಕ್ಸ್ಟ್, ಸಿ ನೀರಿನಿಂದ ಪ್ರಸರಣ. ನೀರಿನ ಬಳಿ ವಾಸವಿರುವ ಅನೇಕ ಜಲಸಸ್ಯಗಳು ತೇಲುವಂತಹ ಬೀಜಗಳನ್ನು ಹೊಂದಿರುತ್ತವೆ ಮತ್ತು ನೀರಿನಿಂದ ಒಯ್ಯಲ್ಪಡುತ್ತವೆ. ಡಿ ಸಿಡಿತದಿಂದ ಪ್ರಸರಣ. ಕೆಲವೊಮ್ಮೆ ಹಠಾತ್ ಎಳೆತಗಳೊಂದಿಗೆ ಹಣ್ಣುಗಳು ಸಿಡಿಯುವುದರಿಂದ ಬೀಜಗಳು ಚದುರಿ ಹೋಗುತ್ತವೆ. ಒಂಬತ್ತನೇ ಪ್ರಶ್ನೆ, ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ, ಅಂದರೆ ಹೊಂದಿಸಿ ಬರೆಯಿರಿ. ಕಾಲಂ ಒಂದರಲ್ಲಿ ಕೊಟ್ಟಿರೋದಕ್ಕೆ ಕಾಲಂ ಎರಡರಲ್ಲಿ ನೀವು ಹೊಂದಿಸಬೇಕು. ಮೊದಲನೇದು ಮೊಗ್ಗು, ಉತ್ತರ ಏನಾಗಿರುತ್ತೆ? ಈಸ್ಟ್. ಕಣ್ಣುಗಳು ಆಲೂಗಡ್ಡೆ, ತುಂಡಾಗುವಿಕೆ ಸ್ಪೈರೋಗೈರಾ, ಬೀಜರೇಖೆಗಳು ಮೇಪಲ್, ಬೀಜಕಗಳು ಬ್ರೆಡ್ಡಿನ ಶಿಲೀಂಧ್ರ. ಇದು ಹೊಂದಿಸಿ ಬರೆಯಿರಿ. ನಂತರ ಹತ್ತನೆಯ ಪ್ರಶ್ನೆ, ಸರಿಯಾದ ಉತ್ತರವನ್ನು ಟಿಕ್ ಚಿಹ್ನೆಯಿಂದ ಗುರುತಿಸಿ, ಅಂದರೆ ಕರೆಕ್ಟ್ ಚಿಹ್ನೆ, ರೈಟ್ ಮಾರ್ಕಿಂದ. ಎ ಒಂದು ಸಸ್ಯದ ಪ್ರಜನನ ಭಾಗ. ಆಪ್ಷನ್ ಎ ಒಂದು ಎಲೆ, ಎರಡು ಕಾಂಡ, ಮೂರು ಬೇರು, ನಾಲ್ಕು ಹೂವು. ಸೊ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಹೂವು. ಮುಂದಿನ ಪ್ರಶ್ನೆ ಬಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ಹೀಗೆನ್ನುವರು. ಆಪ್ಷನ್ ಒಂದು ನಿಷೇಚನ, ಎರಡು ಪರಾಗಸ್ಪರ್ಶ, ಮೂರು ಸಂತಾನೋತ್ಪತ್ತಿ, ನಾಲ್ಕು ಬೀಜ ಉಂಟಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಒಂದು ನಿಷೇಚನ. ಸಿ ಬಲಿತ ಅಂಡಾಶಯವು ಹೇಗೆ ಮಾರ್ಪಡುತ್ತದೆ? ಆಪ್ಷನ್ ಒಂದು ಬೀಜ, ಎರಡು ಕೇಸರ, ಮೂರು ಶಲಾಕೆ, ನಾಲ್ಕು ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಹಣ್ಣು. ಡಿ ಇದು ಬೀಜಕವನ್ನು ಉತ್ಪತ್ತಿ ಮಾಡುವ ಜೀವಿ. ಆಪ್ಷನ್ ಒಂದು ಗುಲಾಬಿ, ಎರಡು ಬ್ರೆಡ್ಡಿನ ಶಿಲೀಂಧ್ರ, ಮೂರು ಆಲೂಗಡ್ಡೆ, ನಾಲ್ಕು ಶುಂಠಿ. ಸೊ ಸರಿಯಾದ ಉತ್ತರ ಆಪ್ಷನ್ ಎರಡು ಬ್ರೆಡ್ಡಿನ ಶಿಲೀಂಧ್ರ. ಈ ಪ್ರಶ್ನೆ, ಬ್ರಯೋಫೈಲಮ್ ಇದರ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಆಪ್ಷನ್ ಒಂದು ಕಾಂಡ, ಎರಡು ಎಲೆಗಳು, ಮೂರು ಬೇರುಗಳು, ನಾಲ್ಕು ಹೂವು. ಸರಿಯಾದ ಉತ್ತರ ಆಪ್ಷನ್ ಎರಡು ಎಲೆಗಳು. ಸೊ ಇದಿಷ್ಟು ಕೂಡ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳಾಗಿದ್ವು. ಸೊ ಇದಿಷ್ಟು ನಿಮ್ಮೆಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.